Hi friends, welcome to Prakruthi Halli vlog. Friends, ಇವತ್ತು ನೋಡಿ ನಮ್ಮ ಮನೇಲಿ ಹೆಸರು ಬೇಳೆಯ ದೋಸೆ ಮಾಡಿದ್ವಿ. ಇದು ನೋಡಿದರೆ ಮಸಾಲೆ ದೋಸೆ ಥರನೇ ಇದೆ. ಹಾಗೆ ಅದಕ್ಕೆ ಚಟ್ನಿ ಸಹ ಮಾಡಿದ್ವಿ ನೋಡಿ. ಈಗ ಈ ದೋಸೆ ಎಲ್ಲ ತಿಂದು ಮುಂದಿನ ಕೆಲಸವನ್ನು ನೋಡಬೇಕು.
ಫ್ರೆಂಡ್ಸ್, ಇವತ್ತು ನಾನು ಮಾವಿನ ಶುಂಠಿ ಇದೆಯಲ್ಲ, ಅದರ ತೊಕ್ಕು ಮಾಡ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಬಂದಿದೆ ತೊಕ್ಕು, ಚೆನ್ನಾಗಾಗುತ್ತೆ. ಸೇಮ್ ಮಾವಿನಕಾಯಿ ಥರನೇ ಸ್ಮೆಲ್ ಇರುತ್ತೆ ಇದು. ಮಾವಿನಕಾಯಿ ಇಲ್ಲದ ಸೀಸನಲ್ಲಿ ಈ ರೀತಿಯಾಗಿ ಏನು ತೊಕ್ಕೆಲ್ಲ ಮಾಡ್ಕೊಳ್ಬೋದು. ಸೇಮ್ ಮಾವಿನ ತೊಕ್ಕು ತಿಂದಾಗೆ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಹೇಳಿ.
ನಿನ್ನೆ ನಾವು ಹೆಡ್ಗೆಣಸು ಹೈಡಿದೆ ಅಲ್ವಾ, ಅದನ್ನ ಅದರಲ್ಲಿ ಒಂದನ್ನು ನಾವು ಸುಟ್ಟು ತಿನ್ನೋಣ ಅಂತ ಹೇಳಿ ಒಲೆಗೆ ಹಾಕಿತ್ತು ನೋಡಿ. ಅದು
ಹೊರಟೋಗಿದೆ ಅಂತ ಗೊತ್ತಿಲ್ಲ
ಗೊತ್ತಿಲ್ಲ, ತುಂಬ ಹೊತ್ತಾಯಿತು. ನಾ ಹಾಕುವಾಗ ವಿಡಿಯೋ ಮಾಡೋದು ಮರ್ತೋಯ್ತು ನೋಡಿ. ಕರಟಿ ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ. ಈಗ ಅದನ್ನು ಕಟ್ ಮಾಡಿ ನೋಡಬೇಕು. ಸ್ಮೆಲ್ ಬರ್ತಿದ್ದು ನೋಡಿ ಒಳ್ಳೆ. ನೋಡಿ ಈಗ ಕಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್, ಬೆಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ. ವಾ, ತಿಂದು ನೋಡಬೇಕೀಗ ಎಷ್ಟು ಟೇಸ್ಟ್ ಇದೆ ಅಂತ. ಬಿಸಿ ಬಿಸಿ ಇದೆ ನೋಡಿ. ನೋಡಿ ಒಂದು ಟೇಸ್ಟ್ ಮಾಡಿ ನೋಡು ಹೇಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಸುಟ್ಟಿದ್ದು ನಾವು, ಸಖತ್ ಬಿಸಿ ಇದೆ. ಬಿಸಿ ಬಿಸಿ ಇದೆ. ಟೇಸ್ಟ್ ಮಾಡು, ಟೇಸ್ಟ್ ಮಾಡು, ಹೇಗಿದೆ? ಸೂಪರ್ ಆಗಿದೆ. ವಾ, ಸೂಪರ್ ಆಗಿದೆ. ನಾನು ಒಂದು ಟೇಸ್ಟ್ ಮಾಡ್ತೀನಿ ಆಯಿತಾ ಫ್ರೆಂಡ್ಸ್.
ನೋಡಿ. ನಮ್ಮನೇಲಿ ಡಿಸೆಂಬರ್ ಹೂವಾಗಿದೆ. ಇದಕ್ಕೆ ಡಿಸೆಂಬರ್ ಹೂವು ಅಂತ ಹೇಳ್ತಾರೆ. ಎಷ್ಟೊಂದಾಗಿದೆ ನೋಡಿ. ಆ್ಯಕ್ಚುಲಿ ಡಿಸೆಂಬರ್ ಸೀಸನ್ ತಿಂಗಳಲ್ಲೇ ಈ ಹೂವು ಆಗುತ್ತಂತೆ, ಆದರೆ ಈಗ ಜನವರಿ ಬಂದಿದೆ. ಆದರೂ ನೋಡಿ ಎಷ್ಟೊಂದು ಹೂವು ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಈ ಕಲರ್ ಸಹ, ಆದರೆ ತುಂಬ ಆಗುತ್ತೆ ನೋಡಿ. ಒಂದು ಹೂವನ್ನು ಕೊಯ್ದು ಸಹ ತೋರಿಸ್ತಾ ಇದ್ದೇನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಫ್ರೆಂಡ್ಸ್, ನಾವಿವತ್ತು ಸಂಜೆ ವಾಕಿಂಗ್ಗೆ ಹೋಗ್ತಾ ಇತ್ತು. ಸುಮಾರು ದಿನ ಆಯಿತು ನಾವು ವಾಕಿಂಗಿಗೆ ಹೋಗಲಿಕ್ಕೆ ಆಗಲೇ ಇಲ್ಲ, ಬ್ಯುಸಿ ಇದ್ದಿತ್ತು. ಕೆಲಸ ಮುಗಿಸಿ ಬರೋದ್ರೊಳಗೆ ಟೈಮ್ ಆಗಿಬಿಡ್ತಿತ್ತು, ಬೇಗ ಕತ್ತಲೆ ಆಗ್ತಾಯಿದ್ದಿತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ. ಇವತ್ತು ರಜೆ ಇರೋದ್ರಿಂದ ಹೀಗೆ ಗದ್ದೆ ಹತ್ರ ಎಲ್ಲ ವಾಕಿಂಗ್ ಬಂತು. ಹಾಗೆ ಇಲ್ಲಿ ಒಂದು ಗಿಡ ನೋಡ್ತು ನಾವು, ಅದು ನೋಡಲಿಕ್ಕೆ ನೋಡಿ ಇದು ದರ್ಬೆ ಗಿಡದ ಹೂವು ಅಂತ ಅಂದ್ಕೊಂತ ನಾವು, ಬಟ್ ಇದು ದರ್ಬೆ ಗಿಡ ಅಲ್ಲ ಅನ್ಸತ್ತೆ. ಬಟ್ ತುಂಬ ಹೂವಾಗಿದೆ ನೋಡಿ, ಚಂದ ಇದೆ, ವೈಟ್ ಕಲರ್.
ನೋಡಿ, ಚೆನ್ನಾಗಿದೆ ಇದು. ಇದು ಗದ್ದೆ ದಂಡೆ ಮೇಲೆ ಆಗಿದೆ. ನಾವು ಆಚೆ ಹೋಗಿ ತೋರಿಸ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಇದು, ವೈಟ್ ಕಲರ್ ಇದೆ. ಬಟ್ ಇದು ದರ್ಬೆ ಅಲ್ಲ ಅನ್ಸತ್ತೆ. ದರ್ಬೆಲಿ ಈ ಥರ ಹೂವು ಆಗತ್ತಾ? ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಅದರ ಎಲೆ ಎಲ್ಲ ನೋಡಿದರೆ ಸ್ವಲ್ಪ ದರ್ಬೆ ಥರ ಅನ್ಸತ್ತೆ, ಬಟ್ ದರ್ಬೆ ಅಲ್ಲ ಅಂತ ನಾವು ಅಂದ್ಕೊಳ್ತಾ ಇತ್ತು. ನೋಡಿ ಚೆನ್ನಾಗಿದೆ, ತುಂಬ ಆಗಿದೆ ಇದು. ಒಳ್ಳೆ ಮಾಡಿ ಇದನ್ನು ಇಟ್ಕೊಂಡು ಫೋಟೋ ಎಲ್ಲ ತೆಗಿಲಿಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಅದು ಬಿಟ್ಟರೆ ಒಳ್ಳೆ ಹಾರಿ ಹೋಗತ್ತೆ. ಅದರದ್ದು ಎಂತ ಹೇಳ್ತಾರೆ, ಅದರದ್ದು ಹೆಸ್ಲು ನೋಡಿ. ಅದ್ರ ಎಲೆ ನೋಡಿ, ದರ್ಬೆ ಎಲೆ ಥರನೇ ಅನ್ಸತ್ತೆ ನೋಡಿ ನೀವು. ತುಂಬ ಸಪೂರಾಗಿದೆ. ಬಟ್ ನಮ್ಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಹಾಗಾಗಿ ನಿಮಗೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡಿದ್ದು. ಗದ್ದೆ ಹತ್ರ ಎಲ್ಲ ವಾಕಿಂಗ್ ಬಂದಾಗ ತುಂಬ ಖುಷಿ ಆಗತ್ತೆ. ನೋಡಿ, ಅಲ್ಲಿ ಬಾಳೆ ಬಾಳೆ ಗಿಡನೂ ಇದೆ. ಅದೇ ಚೆನ್ನಾಗಿ ಆಗಿದ್ದು, ಯಾರು ನಟ್ಟಿರೋದಲ್ಲ ಅದು. ನೋಡಿ ಚೆನ್ನಾಗಿದೆ, ತುಂಬ ಆಗಿದೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.